ಫೆಬ್ರವರಿ ಹದಿಮೂರರಿಂದ ಇಪ್ಪತ್ತ ಮೂರರವರೆಗೆ ತುಂಬೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಪುನಃ ಪ್ರತಿಷ್ಠೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆಯಲಿದ್ದು, ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ದೇವಸ್ಥಾನದಲ್ಲಿ ಇಂದು ನಡೆದಿದೆ. ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷ ಮಂಜುನಾಥ ಭಂಡಾರಿ ಶೆಡ್ಡೆ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಮಾಡಿ ಮಾತನಾಡಿದ್ದು, ಇಲ್ಲಿನ ಗ್ರಾಮಸ್ಥರಿಗೆ ದೇವರ ಬ್ರಹ್ಮಕಲಶವನ್ನ ನೋಡುವ ಭಾಗ್ಯ ಸಿಕ್ಕಿದ್ದು, ಉತ್ತಮ ರೀತಿಯ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಅವಕಾಶವೂ ಸಿಕ್ಕಿದೆ. ಎಲ್ಲರ ಒಗ್ಗಟ್ಟಿನ ಮೂಲಕ ಬ್ರಹ್ಮಕಲಶ ಕಾರ್ಯ ನಡೆಯಲಿ ಎಂದರು. ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷ ಜಗನ್ನಾಥ ಚೌಟ ಬದಿಗುಡ್ಡೆ, ದಿವಾಕರ ಕನ್ಸ್ಟ್ರಕ್ಷನ್ ಮಾಲಕ ದಿವಾಕರ್, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ರವೀಂದ್ರ ಕಂಬಳಿ, ಸೇವಾ ಸಮಿತಿಯ ಅಧ್ಯಕ್ಷ ಅರುಣ್ ಆಳ್ವ ತುಂಬೆಗುತ್ತು, ಸ್ವಾಗತ ಸಮಿತಿಯ ಸಂಚಾಲಕ ಉಮೇಶ್ ಸುವರ್ಣ, ಬ್ರಹ್ಮಕಲಶ ಮಹೋತ್ಸವ ಸಮಿತಿಯ ಉಪಾಧ್ಯಕ್ಷ ಶ್ರೀಧರ್ ರಾವ್ ತುರುಗು, ಕೋಶಾಧಿಕಾರಿ ಜಗನ್ನಾಥ ಶೆಟ್ಟಿ ತುಂಬೆಗುತ್ತು ಹಾಗೂ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಜಿ ವರ್ಷ ಮಲ್ಲತ್ ಆಂಡ ಈ ಮಾಗಣದಕುಲು ಭಾರೀ ಪೊರ್ಲುಡು ಈ ದೇವಸ್ಥಾನ ತೂಪುನಂಚಿನ ದೇವಸ್ಥಾನ ಇದರ ಬ್ರಹ್ಮಕಲಶದ ಕಾಕಜಿ ಈ ಬಿಡುಗಡೆ ಆಂಡ್. ಆ ದೇವರ ಮಾತೆರೆಲ್ಲ ಎಟ್ಟು ಇತ್ತು ಗಣಪ ಅದು ಭಾರೀ ಪೊರ್ಲುದ ಬ್ರಹ್ಮಕಲಶವನ್ನು ಯೋಗನು ಭಾಗ್ಯ ಕೊರೊಡು. ಜನಕ್ಕೆ ಯೋಗ ಪುಣಿಗೆ ಭಾಗ್ಯ ಪೂಜೆಗೆ ಅಣ್ಣ ಮುಂತಕ್ಕೆ ಯೋಗಲಂಟು ಭಾಗ್ಯಲುಂಟು. ನೀನು ಮಾತ್ರ ಈ ದೇವರ ಕೂಡ್ತಾದ ಕೊಡ್ತೀವಿ. ಊರಿತ್ತಿನ ದೇವರು ಓಡಿ ಬತ್ತು ಎತ್ತಿಯರು ನನವರು ಬತ್ತರು ಇಂಚರ ನಿಮಗೆ ಮಾತೆರೆಗೆ ಗೊತ್ತುಂಟು. ಪ್ರತಿ ಒಂದು ವಿಷಯಗಳ ದೇವರು ಊರು ನಿಲಯ ಅವು ಮಾಗಡಿಗೆ ಭಾರಿ ಸಂತೋಷ ವಿಷಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.